Good morning friends, welcome to my YouTube channel. ಇವತ್ತೇನು ಅಂದರೆ ಬೆಂಡೆಕಾಯಿ ಗ್ರೇವಿ ಆ್ಯಂಡ್ ಚಪಾತಿ. ಬೆಂಡೆಕಾಯಿ ಇತ್ತು, ಹಾಗಾಗಿ ಬೆಂಡೆಕಾಯಿ ಗ್ರೇವಿ ಆ್ಯಂಡ್ ಚಪಾತಿ ಮಾಡೋಣ ಅಂತ. ನಿನ್ನ ಇಲ್ಲಿ ನನ್ನ ಮಗಳು ಬೆಂಡೆಕಾಯಿ ಫ್ರೈಗೆ ಮಸಾಲೆ, ಟೊಮ್ಯಾಟೊ, ಬೆಳ್ಳುಳ್ಳಿ, ಅಲ್ಲ, ಕೊತ್ತಂಬರಿ, ಕೊಬ್ಬರಿ ಎಲ್ಲ ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಅದೆಲ್ಲ ಫ್ರೈ ಎಲ್ಲ ಮಾಡ್ಕೊಂಡಾದ್ಮೇಲೆ ಹಾಕಿದರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಪೇಸ್ಟ್ ಮಾಡ್ಕೊ ನಾನು ಬನ್ನಿ. ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹಾಗೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಎಣ್ಣೆ ಹಾಕಿ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಹಾಕಿದ್ದೀನಿ, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಸಾಕು ಫ್ರೈ ಮಾಡಿಕೊಂಡು. ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು ಬೆಂಡೆಕಾಯಿ. ಸಣ್ಣಾಗಿ ಕಟ್ ಮಾಡಿದರೆ ಅದು ಬಾಯಿಗೆ ಸಿಗಲ್ಲ, ಅಷ್ಟು ಟೇಸ್ಟ್ ಅನಿಸಲ್ಲ. ಇಷ್ಟು ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕೋಣ. ಈಗ ಗ್ರೇವಿ ಸ್ಟಾರ್ಟ್ ಮಾಡೋಣ. ಇದು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನೋಡೋಣ ಈಗ ಪಲ್ಯ ಹೇಗೆ ಬರುತ್ತೆ ಅಂತ. ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಮೀಡಿಯಮ್. ಏನಕ್ಕಂದರೆ ಬೆ ಬೆಂಡೆಕಾಯಿ ಹುರಿದಿರ್ತೀವಲ್ವ, ಎಣ್ಣೆ ಇರುತ್ತೆ ಸ್ವಲ್ಪ. ಜೀರಿಗೆ ಸಾಸಿವೆ ಎಲ್ಲ ಹಾಕೋಣ. ಜೀರಿಗೆ ಸಾಸಿವೆ ಎಲ್ಲ ಹಾಕಾದ್ಮೇಲೆ ಅದು ಸ್ವಲ್ಪ ಚಟಪಟ ಅಂದಾದಮೇಲೆ ಕರಿಬೇವು ಹಾಕಬೇಕು. ಈರುಳ್ಳಿ ಒಗ್ಗರಣೆ ಹಾಕಿದೆ, ಸ್ವಲ್ಪ ಫ್ರೈ ಆಗಲಿ ಅಂತ. ಸ್ವಲ್ಪ ಕೆಂಪಗಾದ್ಮೇಲೆ ಟೊಮೊಟೊ ಹಾಕಬೇಕು. ಒಂದೇ ಟೊಮೊಟೊ ಹಾಕಿರೋದು, ಯಾಕಂದರೆ ಪೇಸ್ಟ್ ಮಾಡಲಿಕ್ಕೆ ಹಾಕಿರ್ತೀವಲ್ವ ಟೊಮೊಟೊ, ಒಂದು ಟೊಮೊಟೊ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಇನ್ನು ಉಪ್ಪು, ಖಾರ, ಅರಿಶಿನ ಏನೂ ಹಾಕಿಲ್ಲ, ಹಾಗೆ ಫ್ರೈ ಮಾಡಬೇಕು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು.
ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಗ್ರೇವಿನ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೈ ಆಡಿಸ್ತಾ ಇರಬೇಕು. ಹಸಿ ವಾಸನೆ ಹೋಗಾದ್ಮೇಲೆ ಬೆಂಡೆಕಾಯಿ ಹಾಕಬೇಕು. ಈಗ ಸ್ವಲ್ಪ ಹಸಿ ವಾಸನೆ ಹೋಗಲಿ, ಅದು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಬೆಂಡೆಕಾಯಿ ಎಲ್ಲ ಫ್ರೈ ಆಗಿದೆ ಮಾಡ್ಕೊಂಡಿದ್ವಲ್ವ, ಅದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಒಂದು ಎರಡರಿಂದ ಹತ್ತು ನಿಮಿಷ ಫ್ರೈ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಆವಾಗ ಖಾರ ಹಾಕಬೇಕು, ಎಷ್ಟು ಬೇಕೋ ಅಷ್ಟು. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು ನಿಮ್ಮ ಕ್ವಾಂಟಿಟಿ ತಕ್ಕಂತೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಬಿಟ್ರೆ ಬೆಂಡೆಕಾಯಿ ಗ್ರೇವಿ ರೆಡಿ. ನಾನು ಲೈಟಾಗಿ ಹಾಕಿದ್ದೀನಿ ಖಾರ, ಸ್ವಲ್ಪ ಖಾರ ಕಡಿಮೆ ನಮ್ಮ ಮನೇಲಿ. ಗ್ರೇವಿ ಈ ಥರ ಆಗಿದೆ. ಖಾರ ಹಾಕಿ ಇನ್ನೊಂದೆರಡು ನಿಮಿಷ ಬಿಡಬೇಕು. ಬಿಟ್ಟಾದಮೇಲೆ ಎಷ್ಟು ಕ್ವಾಂಟಿಟಿಯಲ್ಲಿ ನೀರು ಬೇಕೋ ಅಷ್ಟು ಹಾಕಬೇಕು. ಇಷ್ಟಾದರೆ ಸಾಕು. ಇದು ಒಂದೆರಡು ನಿಮಿಷ ಮೇಲೆ ಸ್ವಲ್ಪ ಕೊತ್ತಂಬರಿ ಇದ್ದರೆ ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ನಿಮಿಷ ಬಿಟ್ಟರೆ ಪಲ್ಯ ರೆಡಿ. ಇವತ್ತು ಹೊಸದಾಗಿ ಟ್ರೈ ಮಾಡಿರೋ ರೆಸಿಪಿ ಇದು, ಹೇಗೆ ಬರುತ್ತೋ ಗೊತ್ತಿಲ್ಲ, ಟೇಸ್ಟ್ ಮಾಡಾದ್ಮೇಲೆ ಹೇಳ್ತೀನಿ ಹೇಗಿತ್ತು ಅಂತ. ಪಲ್ಯ ರೆಡಿ ಆಯಿತು. ಬೆಂಡೆಕಾಯಿ ಗ್ರೇವಿ ಇಷ್ಟೇ ಅಂತ ಅಂದ್ಕೊಂಡು ಟೇಸ್ಟ್ ಮಾಡುವ, ನೆಕ್ಸ್ಟ್ ಮುಂದೆ ಹೇಗಿರುತ್ತೋ ಅಂತ ಹೇಳ್ತೀನಿ, ಪಲ್ಯ ಹೇಗಿರುತ್ತೆ ಅಂತ ಟೇಸ್ಟ್ ಮಾಡಾದ್ಮೇಲೆ ಹೇಳ್ತೀನಿ. ಇದಕ್ಕೆ ನೀರು ಬದಲು ಹುಣ್ಸೆಹಣ್ಣು ರಸನೂ ಹಾಕ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹುಣ್ಸೆಹಣ್ಣು ರಸ ಹಾಕಿದರೆ ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿರುತ್ತೆ. ನಾನು ನೀರು ಹಾಕಿದ್ದೀನಿ, ಹುಣ್ಸೆಹಣ್ಣು ಹಾಕಲಿಲ್ಲ. ಸ್ವಲ್ಪ ಬೆಲ್ಲ ಹಾಕಿ ಪಲ್ಯ ಸ್ವಲ್ಪ ಈ ಥರ ಕುದಿ ಬಂದಾದಮೇಲೆ ಆಫ್ ಮಾಡ್ಕೊಂಬಿಟ್ರೆ ಪಲ್ಯ ರೆಡಿ. ಚಪಾತಿ ಹಿಟ್ಟು ಕಲಸ್ಕೊತಾ ಇದ್ದೆ. ಗೋಧಿ ಹಿಟ್ಟು, ಸ್ವಲ್ಪ ಎಣ್ಣೆ, ಸ್ವಲ್ಪ ಉಪ್ಪು, ಇದರೊಳಗೆ ಹಾಲು ಹಾಕಿ ಮಿದುವಾಗಿ ಸಾಫ್ಟಾಗಿ ನಾದ್ಕೊಂಡ್ರೆ ಚಪಾತಿ ಸ್ಮೂತಾಗಿ ಮೆತ್ತಗೆ ಚೆನ್ನಾಗಿರುತ್ತೆ. ನಾನು ಹಾಕಿದ್ದೀನಿ ಆಲ್ರೆಡಿ ಉಪ್ಪು, ಎಣ್ಣೆ, ಹಾಲು ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ನಾದಿ ಇಟ್ಟರೆ, ಇಟ್ಟು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಚಪಾತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ.
ಚೆನ್ನಾಗಿ ಮೆತ್ತಗೆ ಸಾಫ್ಟಾಗಿ ನಾದ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇಟ್ಟರೆ ಫೈನ್, ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ.
ಎಣ್ಣೆ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕೀಗ.
ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಚಪಾತಿ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಮೆತ್ತಗೆ ನಾದ್ಕೋತೀನಿ ನಾನು. ಈಗ ಪ್ಯಾಟ್ರನ್ ಹಿಟ್ಟು ರೆಡಿಯಾಗಿದೆ. ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಚಪಾತಿ ಮಾಡಿದ್ರೆ ತುಂಬ ಸಾಫ್ಟಾಗಿ ಚಪಾತಿ ಬರುತ್ತೆ.
ಸೂಪ್ ಸೂಪರಾಗಿದೆ ಬೆಂಡೆಕಾಯಿ ಪಲ್ಯ, ಪರವಾಗಿಲ್ಲ. ಚಪಾತಿ ಪಲ್ಯ ಸೂಪರ್ ಕಾಂಬಿನೇಷನ್. ನನ್ನ ಮಗಳು ತಿಂತಾವಳೆ, ನಾನು ತಿಂತಾಯಿದ್ದೀನಿ.
ಇವತ್ತು ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇ ಇತ್ತು ಅಂತೆ, ಕಲರ್ ಡ್ರೆಸ್ ಹೇಳಿದರು ಹಾಕೊಂಬನ್ನಿ ಅಂತ. ಹಾಗಾಗಿ ಈ ಥರ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಹೊರಟ್ಲು ನನ್ನ ಮಗಳು. ನನ್ನ ಮಗಳು ನಾನು ಫೋಟೋ ತೆಗಿತೀನಿ ಅಂತ ಪೋಸ್ ಕೊಡ್ತಾಯಿದ್ಲು, ಆದರೆ ನಾನು ಫೋಟೋ ತೆಗಿತಾ ಇಲ್ಲ, ವಿಡಿಯೋ ಮಾಡ್ತಾಯಿದ್ದೀನಿ ಅಂದಾಗ ಆಯಿತು ಅಂತ ನಿಂತಲು. ಆಯಿತಮ್ಮ ಟೈಮ್ ಆಗುತ್ತೆ ಅಂತ I D ಕಾರ್ಡೆಲ್ಲ ಹಾಕ್ಕೊಂಡು ಸ್ಕೂಲಿಗೆ ಹೊರಟ್ಲು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.